ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಅಧ್ಯಾಯ ಎಪ್ಪತ್ತೇಳು. ಚಂದ್ರಪಾಲ್ ಅವರು ಗುಣಶೀಲ ಅವ್ರ ಕೈ ಹಿಡಿದು, ಬಿಡು ಗುಣ, ನಾನು ಹೇಗಾದರೂ ಮಾಡಿ ಧೃತಿನ ಹುಡುಕಿ ಅವಳ ಕೈ ಕಾಲು ಹಿಡಿದಾದರೂ ಈ ಮನೆಗೆ ಕರ್ಕೊಂಡು ಬರ್ತೀನಿ. ನೀನು ಈ ರೀತಿ ಅತ್ತು ನನಗೂ ನೋವು ಕೊಡಬೇಡ ಕಣೆ.
ನಿನ್ನ ಕಣ್ಣೀರನ್ನು.
ನೀರನ್ನು ನೋಡೋಕ್ಕೆ ನನ್ನಿಂದ ಸಾಧ್ಯ ಇಲ್ಲ. ಮದುವೆ ಆಗಿ ಇಷ್ಟು ವರ್ಷ ಆದರೂ ನಿನ್ನ ಕಣ್ಣಲ್ಲಿ ನಾನು ಯಾವತ್ತೂ ನೀರು ತರಿಸ್ದೋನೇ ಅಲ್ಲ. ಅಂತಹದರಲ್ಲಿ ಈಗ ನಿನ್ನ ಕಣ್ಣಿಂದ ನೀರನ್ನು ನೋಡೋದಕ್ಕ ನಾನಿನ್ನು ಬದುಕಿರೋದು ಅಂತ ಅನ್ನಿಸ್ತಾ ಇದೆ ಅಂತ ಅಂದರು. ದುಷ್ಯಂತ್ಗೆ ತನ್ನ ತಂದೆ ಮಾತಿಂದ ಸೂಜಿ ತಗೊಂಡು ನೇರವಾಗಿ ಯಾರೋ ಹೃದಯಕ್ಕೆ ಚುಚ್ಚದಂತೆ ಆಯಿತು. ಅದು ಯಾಕೋ ಗೊತ್ತಿಲ್ಲ, ಗುಣಶೀಲ ಬಗ್ಗೆ ಚಂದ್ರಪಾಲ್ ಆಡಿದ ಮಾತುಗಳಿಗೆ ದುಷ್ಯಂತ್ಗೂ ಮನಸ್ಸು ಭಾರ ಆಯಿತು. ಮಾಮ್, ಡ್ಯಾಡ್, ಅದು ಇವತ್ತು ಧೃತಿ ಸಿಕ್ಕಿದ್ಲು ಅಂತ ಅಂದ. ಅಷ್ಟೇ, ಚಂದ್ರಪಾಲ್ ದಂಪತಿಗಳು ಇಬ್ಬರೂ ಅವನ ಹತ್ರ ಬಂದು ಎಲ್ಲಿದ್ದಾಳಂತೆ, ಯಾರ ಮನೇಲಿದ್ದಾಳಂತೆ ಅಂತ ಕೇಳಿದ್ರು. ಅವರ ಮಾತಿನಲ್ಲಿದ್ದ ಉತ್ಸಾಹವನ್ನು ಹಿಂದೆಂದೂ ಅವನು ಕಂಡಿರಲೇ ಇಲ್ಲ. ಕೂಲ್ ಡ್ಯಾಡ್, ಅವಳು ಕಾಲೇಜ್ಗೆ ಎಕ್ಸಾಮ್ ಬರೆಯೋದಕ್ಕೆ ಅಂತ ಬಂದಿದ್ಲು. ನಾನು ಕೂಡ ಮೊದಲಿಗೆ ಅವಳನ್ನು ಗಮನಿಸಿರಲಿಲ್ಲ. ಮದುವೆ ನಿಂತಾಗಿಂದ ಮನೆಯಲ್ಲಿ ಏನೇನೋ ಅವಾಂತರ ಆಗೋಯ್ತು. ಯಾವ ವಿಷಯವನ್ನು ನಾನು ಸೌರಭ್ ಹತ್ರ ಹೇಳ್ಕೊಂಡಿರಲಿಲ್ಲ. ಅದಕ್ಕೆ ಅವನನ್ನು ಮಾತಾಡಿಸೋಣ ಅಂತ ಕಾಲೇಜ್ ಹತ್ರ ಹೋದಾಗ ನಾನು ಮತ್ತು ಸೌರಭ್ ಮಾತಾಡ್ತಾ ಇದ್ವಿ. ಸೌರಭ್ ಅವಳನ್ನು ಗುರುತಿಸಿ ಮಾತಾಡಿಸ್ದ. ನಂತರ ನಾವು ಮೂರು ಜನ ಒಂದು ರೆಸ್ಟೋರೆಂಟ್ಗೆ ಹೋಗಿ ಊಟ ಮಾಡ್ಕೊಂಡು ಬಂದ್ವಿ. ಸೌರಭ್ನನ್ನು ನಾನು ಅವ್ರ ಮನೆಗೆ ಡ್ರಾಪ್ ಮಾಡಿದ ನಂತರ ಧೃತಿ ಹತ್ರ ಮಾತಾಡಿದೆ ಅಂತ ಹೇಳಿದ ದುಷ್ಯಂತ್ ಅವನು ಮಾತಾಡಿದ್ದು ಅವಳು ಕೊಟ್ಟ ಉತ್ತರವನ್ನು ಬಿಡದೆ ಹೇಳಿದ್ದ. ಕೊನೆಗೆ ಧೃತಿ ಹತ್ಕೊಂಡು ಹೋಗಿದ್ದು ಕೂಡ ಹೇಳ್ದ. ಅಷ್ಟೂ ಮಾತನ್ನು ಕೇಳಿಸ್ಕೊಂಡ ಗುಣಶೀಲ ಅವರು ಬೆಡ್ ಮೇಲೆ ಕುಸಿದು ಕೂತರು. ಕೊನೆಗೂ ನೀನು ಇಷ್ಟು ಕಟುಕ, ಹೃದಯವೇ ಇಲ್ದೋನು, ನಿಂದು ಕಲ್ಲು ಹೃದಯ ಅಂತ ಸಾಬೀತು ಮಾಡಿದೆ ಕಣೋ. ಅದು ಹೇಗೋ ನನ್ನ ಹೊಟ್ಟೆಯಲ್ಲಿ ನಿನ್ನಂಥ ದುರಹಂಕಾರಿ ಹುಟ್ಟದೆ. ನಾನು ಮತ್ತು ನಿನ್ನಪ್ಪ ಯಾವತ್ತಿಗೂ ಯಾರಿಗೂ ಇಷ್ಟು ಅಹಂಕಾರ ತೋರಿಸ್ದೋರೇ ಅಲ್ಲ. ಆದರೆ ನೀನು ನೀನು ಎಲ್ಲ ದುಡ್ಡಿರೋ ಶ್ರೀಮಂತರ ಹಾಗೆ ನಡ್ಕೊಳ್ತಾ ಇದೆಯಲ್ಲೋ ಅಂತ ನಿಂತೋರು ಅವನ ಕೊರಳಪಟ್ಟೆ ಹಿಡಿದು ಜಗ್ಗಾಡಿದ್ರು. ಚಂದ್ರಪಾಲ್ ಅವರಿಗೂ ತನ್ನ ಮಗನ ಮೇಲೆ ಕೋಪ ಇದ್ರೂ ಒಬ್ಬನೇ ಮಗ ಅನ್ನೋ ಮಮಕಾರ ಅವರನ್ನು ಕಟ್ಟಿಹಾಕಿತ್ತು. ಗುಣ, ಬಿಡು ಅವನನ್ನು, ಏನು ಮಾಡ್ತಾ ಇದೀಯಾ ಅಂತ ಅಂದವರು ಅವನನ್ನು ಬಿಡಿಸಿದ್ರು. ದುಷ್ಯಂತ್, ಈಗ ಧೃತಿ ಎಲ್ಲಿದ್ದಾಳಂತೆ ಅಂತ ಕೇಳಿದ್ರು. ಗೊತ್ತಿಲ್ಲ ಡ್ಯಾಡ್, ಆದರೆ ಅವಳು ಹೋಗೋವಾಗ ಇನ್ನು ಮುಂದೆ ನನ್ನ ಮುಂದೆ ನೀವು ಯಾವತ್ತೂ ಬರಬೇಡಿ, ನಾನು ಬರೋದಿಲ್ಲ ಅಂತ ಹೇಳಿ ಹೋದ್ಲು ಅಷ್ಟೇ ಡ್ಯಾಡ್. ಆದರೆ ದಯವಿಟ್ಟು ನಾನು ನೆಮ್ಮದಿಯಿಂದ ಇರಬೇಕು ಅಂದರೆ ನನ್ನನ್ನು ನನ್ನ ಪಾಡಿಗೆ ಬಿಟ್ಬಿಡಿ ಅಂತ ಹೋದ್ಲು. ನಾನು ಕೂಡ ಎಲ್ಲಿಗೆ ಹೋಗ್ತಾ ಇದೀಯಾ ಅಂತ ಕೇಳಲಿಲ್ಲ. ನನಗೆ ಈಗಿರೋದು ನೀವಿಬ್ಬರೇ ಹೊರತು ಬೇರೆ ಯಾರೂ ಇಲ್ಲ.
ನೀವು ಕೂಡ ಈಗ ಧೃತಿ ವಿಷಯದಲ್ಲಿ ನನ್ನನ್ನು ದೂರ ಮಾಡಿದ್ರೆ ಅದನ್ನು ಸಹಿಸ್ಕೊಂಡಿರೋಕೆ ನನ್ನಿಂದ ಸಾಧ್ಯ ಆಗೋದಿಲ್ಲ ಡ್ಯಾಡ್, ನಾನೇ ನಿಮ್ಮಿಂದ ದೂರ ಹೋಗ್ತೀನಿ ಅಂತ ಕಣ್ಣಲ್ಲಿ ನೀರು ತುಂಬಿಕೊಂಡ ದುಷ್ಯಂತ್. ದುಷ್ಯಂತ್ ಕಣ್ಣಿಂದ ನೀರು ಬಂದಿದ್ದನ್ನು ಚಂದ್ರಪಾಲ್ ಸಹಿಸದಾದರು. ದುಷ್ಯಂತನನ್ನು ತಬ್ಕೊಂಡೋರು, ನಿನ್ನನ್ನು ದೂರ ಮಾಡಿಕೊಂಡು ನಾವು ಗಳಿಸೋ ಸಂಪತ್ತಾದರೂ ಏನು ಮಗ್ನೆ, ಆದರೆ ನೀನು ಧೃತಿ ವಿಷಯದಲ್ಲಿ ತಗೊಂಡ ನಿರ್ಧಾರ ತಪ್ಪು. ಅವಳಿಗೆ ಯಾರೂ ಇಲ್ಲ ಅಂತ ನಾವು ಇಷ್ಟೆಲ್ಲ ಮಾತಾಡಿದ್ದು, ಬೇಜಾರಾಗಿದ್ದು. ನಮಗೆ ನೀನೂ ಬೇಕು, ಧೃತಿಯೂ ಬೇಕು ಕಣೋ. ಅವಳು ಎಲ್ಲೇ ಇದ್ದರೂ ಅವಳ ಜವಾಬ್ದಾರಿನ ನಾನು ತಗೋತೀನಿ. ನೀನು ಮೊದಲಿನಂತೆ ನಮ್ಮ ಜೊತೆ ಖುಷಿ ಖುಷಿಯಿಂದ ಇರು, ಅಷ್ಟೇ ಸಾಕು ಅಂತ ಹೇಳಿದ್ರು ಚಂದ್ರಪಾಲ್. ಕಣ್ಣೊರೆಸ್ಕೊಂಡ ದುಷ್ಯಂತ್, ಈಗ ಊಟ ಮಾಡೋಣ ಬನ್ನಿ ಅಂತ ಅಂದೋನು ಡೈನಿಂಗ್ ಹಾಲ್ ಕಡೆಗೆ ಹೋದ. ಧೃತಿ ಎನ್ ಜಿ ಒ ತಲುಪಿ ಆ ದಿನದ ಅವಳ ಎಕ್ಸಾಮ್ ಹೇಗಾಯಿತು ಅಂತ ಕಾವ್ಯಳ ಹತ್ತಿರ ವಿವರಿಸಿ ನಾಳೆಯ ಎಕ್ಸಾಮ್ಗೆ ತಯಾರಿ ನಡೆಸ್ತಾ ಇದ್ಲು. ಆದರೆ ಅವಳಿಗೆ ಮನಸ್ಸನ್ನು ಕೇಂದ್ರೀಕರಿಸೋಕೆ ಸಾಧ್ಯ ಆಗ್ತಿರ್ಲಿಲ್ಲ. ಆ ದಿನ ಕಾರಲ್ಲಿ ದುಷ್ಯಂತ್ ಮತ್ತು ಅವಳ ನಡುವೆ ನಡೆದ ಮಾತುಕತೆಗಳೇ ನೆನಪಾಗ್ತಿತ್ತು. ಸುಮಾರು ಹೊತ್ತು ಅತ್ರೂ ಅವಳ ಮನಸ್ಸು ಹಗುರ ಆಗಲಿಲ್ಲ. ಕೊನೆಗೆ ತನ್ನಿಚ್ಛೆಯ ಶಿವಪ್ಪನನ್ನು ನೆನೆದ್ಲು. ದೀರ್ಘವಾದ ಶ್ವಾಸವನ್ನು ಎಳ್ಕೊಂಡ್ಲು. ಇಲ್ಲ, ನಾನು ಆಡಿದ ಮಾತುಗಳು ತಪ್ಪಲ್ಲ. ಯಾಕಂದರೆ ಒಬ್ಬಳು ಹುಡುಗಿಯಾಗಿ, ಹೆಂಡತಿಯಾಗಿ ನಾನು ಅವರ ಸೇವೆ ಮಾಡಿದ್ದಕ್ಕೆ ನನಗೆ ಅವರು ಹಣದ ಮೂಲಕ ನನ್ನ ಸೇವೆಗೆ ಬೆಲೆ ಕಟ್ಟೋಕ್ಕೆ ಮಾತಾಡಿದ್ದು ತಪ್ಪೆ. ಆದರೆ ಅವರು ನನ್ನನ್ನು ಹೆಂಡತಿ ಅಂತ ಸ್ವೀಕರಿಸಲಿಲ್ಲ ಅಂದರೆ ಏನಾಯಿತು? ನಾನು ಮಾತ್ರ ಅವರನ್ನು ಗಂಡ ಅಂತ ಸ್ವೀಕರಿಸಿದ್ದಾಗಿದೆ. ಆದರೆ ಇನ್ನು ಮುಂದೆ ನನ್ನ ದಾರಿ ನನಗೆ, ಅವರ ದಾರಿ ಅವರಿಗೆ. ನಾನು ಇಷ್ಟಪಡೋರು ಎಲ್ಲೇ ಇದ್ದರೂ ಹೇಗೇ ಇದ್ದರೂ ನಾವು ಅವರ ಸುಖವನ್ನು ಮಾತ್ರ ಬಯಸೋದೇ ನಿಜವಾದ ಪ್ರೀತಿ ಅಂತ ನನ್ನಪ್ಪ ಹೇಳಿದ ನೆನಪು ಅಂತ ತನ್ನಲ್ಲೇ ಮಾತಾಡ್ಕೊಂಡೋಳು ಮುಖಕ್ಕೆ ತಣ್ಣೀರನ್ನು ಎರಚ್ಕೊಂಡು ಓದೋಕೆ ಕೂತ್ಕೊಂಡ್ಳು. ಅವಳ ಇಷ್ಟೆಲ್ಲ ಹಾವಭಾವವನ್ನು ಕಾವ್ಯ ಮತ್ತು ನವ್ಯ ಇಬ್ಬರೂ ಗಮನಿಸಿದ್ರು. ಅವಳ ಹತ್ರ ಬಂದ ಇಬ್ಬರು, ಯಾಕೆ ಧೃತಿ, ಏನಾಯಿತು, ನಿನ್ನ ಗಂಡ ನೆನಪಾದ್ರಾ ಅಂತ ಕೇಳಿದ್ರು. ಧೃತಿ ತಲೆ ಕೆಳಗೆ ಹಾಕಿದ್ಲು. ಅವಳ ತಲೆಯನ್ನು ಮೇಲೆತ್ತಿ, ನೀವಿಬ್ಬರು ಒಪ್ಕೊಂಡೆ ಅಲ್ವಾ ಧೃತಿ ಬೇರೆ ಆಗಿದ್ದು, ಅಂದಮೇಲೆ ನೀನು ಮಾತ್ರ ಯಾಕೆ ಅವರನ್ನು ನೆನ್ಪು ಮಾಡ್ಕೊಂಡು ಅಳಬೇಕು ಹೇಳಿದ್ಲು ನವ್ಯ. ನವ್ಯ, ನಿನಗೆ ಇದ್ರ ಬಗ್ಗೆ ಎಲ್ಲ ತಿಳಿಯೋದಿಲ್ಲ ಕಣೆ. ನಾವು ಒಬ್ಬರನ್ನ ಪ್ರೀತಿಸಿ ಅವರು ನಮ್ಮ ಪ್ರೀತಿನ ಒಪ್ಪದೆ ಅದನ್ನು ನಿರಾಕರಿಸಿದ್ರೆ ಆಗೋ ನೋವು ಎಷ್ಟರ ಮಟ್ಟಿಗಿರುತ್ತೆ ಅಂತ ನೋವು ಅನುಭವಿಸ್ದವ್ರಿಗೆ ಮಾತ್ರನೇ ಗೊತ್ತು. ನೀನಂತೂ ಗಂಡು ಬೀರಿ ಥರ ಆಡ್ತೀಯ. ಹುಡುಗರು ನಿನ್ನ ನೋಡಿದ್ರೆ ಮಗ ಬಾರೋ ಹೋಗೋ ಅಂತ ಕರೀತಾರೆ. ಆದರೆ ಎಲ್ಲ ಹೆಣ್ಮಕ್ಳು ಹಾಗೇನಾ ಹೇಳು? ಈಗ ನೀನು ಹೋಗಿ ಊಟ ತಗೊಂಡ್ ಬಾ ಅಂದ್ಲು. ನವ್ಯನ್ನ ಕಳಿಸಿದ್ಲು ಕಾವ್ಯ.
ಹ್ಞೂ ಅಂತ ಮೂತಿ ತಿರುಗಿಸಿ ನವ್ಯ ಹೋದ್ಲು. ಅವಳು ಹೋದ ನಂತರ ಧೃತಿಯ ಕೈ ಹಿಡಿದ ಕಾವ್ಯ, ನೋಡು ಧೃತಿ, ಪ್ರೀತಿ ಮಾಡಿ ಬೇರೆ ಆಗೋದು ಬೇರೆ, ಮದುವೆಯಾಗಿ ದೂರ ಆಗೋದು ಬೇರೆ, ಎರಡಕ್ಕೂ ತುಂಬ ವ್ಯತ್ಯಾಸ ಏನಿಲ್ಲ ಅಂತ ಅಂದ್ರೂ ನೋವು ಒಂದೇ ಅಲ್ವಾ? ಆದರೆ ನಾನು ಹೇಳೋದು ಒಂದೇ ಮಾತು, ನಮ್ಮನ್ನು ತಿರಸ್ಕರಿಸೋವದರ ಮುಂದೆ ನಾವು ತಲೆ ಎತ್ತಿ ಚೆನ್ನಾಗಿ ಬಾಳಿ ಬದುಕಬೇಕು ಕಣೆ. ನೀನು ನನಗೆ ಒಳ್ಳೆ ಗೆಳತಿ ಅನ್ನೋ ಸಲುಗೆ ಮೇಲೆ ನಾನು ನಿನಗೆ ಈ ಸಲಹೆನ ಕೊಡ್ತಾ ಇದ್ದೀನಿ. ದಯವಿಟ್ಟು ನಿನ್ನ ಗಂಡನ ಗುಂಗಿಂದ ಆಚೆ ಬಂದು ಚೆನ್ನಾಗಿ ಓದಿ ನಿನ್ನ ಕಾಲ ಮೇಲೆ ನೀನು ನಿಂತು ಚೆನ್ನಾಗಿ ಜೀವನ ನಡೆಸು. ನಿನ್ನನ್ನು ಬೇಡ ಅಂತ ಬಿಟ್ಟು ಹೋದೋರ್ಗೆ ನೀನೇ ಬೇಕು ಅಂತ ಅನ್ನಿಸ್ಬೇಕು, ಆಗ ಮಾತ್ರನೇ ನಿನ್ನ ಬದಲಾದ ಬದುಕಿಗೂ ಸಾರ್ಥಕ ಅಂತ ಹೇಳಿದ್ಲು ಕಾವ್ಯ. ನಾನು ನಿನ್ನ ಹತ್ರ ಒಂದು ಮಾತನ್ನು ಕೇಳಬೇಕಿತ್ತು ಅಂದ್ಲು ಧೃತಿ. ಕೇಳು ಹೇಳಿದ್ಲು ಕಾವ್ಯ. ಅದು ನೀನು ಯಾರನ್ನಾದರೂ ಪ್ರೀತಿ ಅಂತ ತಡವರ್ಸಿದ್ಲು. ಬೇಸರದ ನಗುನಕ್ಕ ಕಾವ್ಯ, ಅದೆಲ್ಲ ಮುಗಿದು ಹೋದ ಅಧ್ಯಾಯ ಧೃತಿ. ನಾನು ಒಬ್ಬರನ್ನ ಮನಸಾರೆ ಪ್ರೀತಿ ಮಾಡಿದ್ದೆ, ಆದರೆ ಅವರ ಮನಸ್ಸಲ್ಲಿ ಏನಿದೆ ಅಂತ ತಿಳಿದೆ ಹುಚ್ಚಿ ಥರ ಅವರನ್ನು ಪ್ರೀತಿಸಿದ್ದು ಕೂಡ ನಂದೇ ತಪ್ಪು ಅಂತ ಅವರ ಹತ್ರ ನನ್ನ ಪ್ರೀತಿನ ಹೇಳ್ಕೊಂಡ ಮೇಲೆ ಗೊತ್ತಾಯಿತು. ಅದಕ್ಕೆ ಹೇಳಿದ್ದು, ಇಬ್ಬರ ಪ್ರೀತಿ ಕೊನೆಯಾಗಿರೋದು ಬೇರೆ ಬೇರೆ ರೀತಿ ಆಗಿರ್ಬೋದು, ಆದರೆ ನೋವು ಮಾತ್ರ ಒಂದೇ ಅಲ್ವಾ ಎಂದ ಕಾವ್ಯ ಕಣ್ಣಂಚನ್ನು ಒರೆಸ್ಕೊಂಡು ಮುಖದಲ್ಲಿ ನಗು ತುಂಬಿಕೊಂಡ್ಲು. ಈಗ ಹಳೆಯದ್ದನ್ನೆಲ್ಲ ನೆನಪಿಸಿಕೊಂಡು ಕೂರೋ ಸಮಯ ಅಲ್ಲ my dear pretty girl, ಈಗ ಓದೋ ಸಮಯ. ನಿನ್ನ ಸಮಯವನ್ನು ಹಳೆಯದನ್ನೆಲ್ಲ ನೆನಪಿಸ್ಕೊಂಡು ಅತ್ರೆ ಏನು ಪ್ರಯೋಜನ? ಜಸ್ಟ್ ಚಿಲ್ ಅಂತ ಅವಳ ಕೆನ್ನೆಯನ್ನು ಮೃದುವಾಗಿ ಗಿಂಡಿದ್ಲು. ಅಷ್ಟರಲ್ಲಿ ನವ್ಯ ಊಟ ತಂದಿದ್ಲು. ತಗೋ ಊಟ ಮಾಡು, ಊಟ ಮಾಡಿ ಓದ್ತಾ ಇರು, ಅರ್ಧ ಗಂಟೆ ನಂತರ ನಾನು ಟೀ ತರ್ತೀನಿ ಅಂತ ಹೇಳಿದ ಕಾವ್ಯ ಅಲ್ಲಿಂದ ಹೊರಟ್ಲು. ನವ್ಯ ಕೂಡ ಕಾವ್ಯ ಹಿಂದೆನೇ ಹೋದ್ಲು. ದುಷ್ಯಂತ್ ಹೋದ ನಂತರ ಗುಣಶೀಲ ಹತ್ರ ಬಂದ ಚಂದ್ರಪಾಲ್, ಗುಣ, ನೀನು ಧೃತಿಗೋಸ್ಕರ ಈ ರೀತಿ ಆಡಿದ್ರೆ ನಮ್ಮ ಮಗ ಕೈತಪ್ಪಿ ಹೋಗ್ತಾನೆ ಕಣಮ್ಮ ಅಂದರು. ಅಂದರೆ ನಿಮ್ಮ ಮಾತಿನರ್ಥ ಏನು? ನಾವೆಲ್ಲ ಸೇರಿ ಧೃತಿ ಜೀವನ ಹಾಳು ಮಾಡಿರೋದನ್ನು ಮರೆತು ಅವಳನ್ನು ಅವಳ ಪಾಡಿಗೆ ಬಿಟ್ಟು ನಮ್ಮ ಮಗ ಮಾಡಿದ್ದೇ ಸರಿ ಅಂತ ಸುಮ್ಮನಿರ್ಬೇಕಾ ಅಂತ ಕೇಳಿದ್ರು ಗುಣಶೀಲ. ಅದಕ್ಕೆ ನಿಂಗೆ ಹೇಳೋದು ಆತುರ ಮಾಡಬೇಡ ಅಂತ. ನಾನು ಹೇಳಿದ್ದು ಅವಳನ್ನು ಅವಳ ಪಾಡಿಗೆ ಬಿಟ್ಟು ಬಿಡೋದಲ್ಲ, ಬದಲಾಗಿ ನಮ್ಮ ಮಗನನ್ನು ನಮ್ಮ ಎದುರಿಗೆ ಇಟ್ಕೊಂಡು ಧೃತಿ ಬೆಲೆ ಏನು ಅಂತ ಅವನಿಗೆ ತಿಳಿಯೋ ಹಾಗೆ ಮಾಡಬೇಕು ಅಂತ ಹೇಳಿದ್ರು ಚಂದ್ರಪಾಲ್. ಆಶ್ಚರ್ಯ ತೋರಿದ ಗುಣಶೀಲ ಅವರು ಹಾಗಂದ್ರೆ ಅಂತ ಕೇಳಿದ್ರು. ಹಾಗಂದ್ರೆ ನಮ್ಮ ಮಗನನ್ನು ಒಂದೇ ದಿನದಲ್ಲಿ ಬದಲಾಯಿಸೋಕೆ ಸಾಧ್ಯ ಇಲ್ಲ. ಯಾಕಂದರೆ ಅವನಿಗೆ ಚಿಕ್ಕಂದಿನಿಂದಲೂ ನಮ್ಮಿಬ್ಬರ ಮುದ್ದು ಹೆಚ್ಚಾಗಿ ಅವನು ಈಗ ದುಡ್ಡಿನ ಮದದಲ್ಲಿ ದುರಹಂಕಾರಿಯಾಗಿ ಮೆರಿತಾ ಇದ್ದಾನೆ. ಈಗ ನಾವು ಅವನ ಹತ್ರ ಕೋಪ ಮಾಡಿಕೊಂಡು ಬಲವಂತವಾಗಿ ಬದಲಾಗು ಅಂತ ಅಂದರೆ ಸಾಧ್ಯ ಇಲ್ಲ.
ನಮ್ಮ ಜೊತೆನೇ ಅವನನ್ನು ಇಟ್ಕೊಂಡು ಅವನ ದುರಹಂಕಾರವನ್ನು ಮುರಿದು ಧೃತಿಯನ್ನು ಮನಸಾರೆ ಒಪ್ಪಿ ಹೆಂಡತಿ ಅಂತ ಅವನೇ ಒಪ್ಪೋ ಹಾಗೆ ಮಾಡಬೇಕು ಅಂತ ಅಂದರು. ಅವರ ಮಾತುಗಳು ಗುಣಶೀಲ ಅವರ ಮನಸ್ಸಿಗೆ ಹಿತ ಅನ್ನಿಸ್ತು. ಸ್ವಲ್ಪ ಮಟ್ಟಿಗೆ ಸಮಾಧಾನವಾದರು. ನಮ್ಮ ಮಗ ಈಗಾಗಲೇ ಎರಡು ಬಾರಿ ಅವಳಿಗೆ ತಾಳಿ ಕಟ್ಟಿದ್ದಾನೆ. ಮೂರನೇ ಬಾರಿ ಅವಳಿಗೆ ತಾಳಿ ಕಟ್ಟಿದರೆ ಅವರಿಬ್ಬರ ಸಂಬಂಧ ಗಟ್ಟಿಯಾಗುತ್ತೆ. ಅವರಿಬ್ಬರ ನಡುವೆ ನಡೆಯೋ ಕೊನೆ ಮದುವೆ ಅದೇ ಆಗಬೇಕು. ಅವರಿಬ್ಬರು ಮನಸ್ಸು ಪೂರ್ತಿಯಾಗಿ ಒಪ್ಪಿ ಈ ಮದುವೆ ನಡೆದರೆ ನನಗೆ ಅಷ್ಟೇ ಸಾಕು ಅಂತ ಹೇಳಿದ್ರು ಗುಣಶೀಲ. ಸರಿ, ಈಗ ನಿನ್ನ ಮಗ ಮತ್ತೊಮ್ಮೆ ಬರೋ ಹಾಗೆ ಮಾಡ್ಕೋಬೇಡ, ಬೇಗ ಬಾ, ಊಟ ಮಾಡಿಕೊಂಡು ಬರೋಣ ಅಂತ ಹೇಳಿದ್ರು ಚಂದ್ರಪಾಲ್. ಹಾಗಾದರೆ ದುಷ್ಯಂತ್ನ ದುರಹಂಕಾರವನ್ನು ಮುರಿಯೋಕೆ ಮಾಡಿರೋ ಪ್ಲ್ಯಾನ್ ಆದರೂ ಏನು? ಕಾವ್ಯಾಳ ಪ್ರೀತಿಗೂ ಧೃತಿಗೂ ಸಂಬಂಧ ಇದೆಯಾ? ಇನ್ನು ಮುಂದೆ ದುಷ್ಯಂತ್ ಮತ್ತು ಧೃತಿ ಭೇಟಿ ಸಾಧ್ಯವಾ? ಧೃತಿಯ ಪ್ರೀತಿ ಮತ್ತು ಧೃತಿಯ ಬೆಲೆ ಇವೆರಡೂ ದುಷ್ಯಂತ್ಗೆ ತಿಳಿಯುತ್ತಾ? ಇದೆಲ್ಲದಕ್ಕೂ ಉತ್ತರ ನಿಮಗೆ ಮುಂದಿನ ಸಂಚಿಕೆಗಳಲ್ಲಿ ಸಿಗುತ್ತೆ. ಅಲ್ಲಿವರೆಗೂ ನಿರೀಕ್ಷಿಸಿ ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಧನ್ಯವಾದಗಳು.